ನೇಹಾ ಕೂಡ ಹಿಂದೂ ಹೆಣ್ಮಗಳು, ಅಂಜಲಿ ಕೂಡ ಹಿಂದೂ ಹೆಣ್ಮಗಳು, ಮೀನಾ ಕೂಡ ಹಿಂದೂ ಹೆಣ್ಮಗಳು, ಮೊನ್ನೆ ಮೊನ್ನೆ ಕೊಲೆ ಆಗಿರುವಂಥ ನಮ್ಮ ಮನೆಯ ಕೂಸು ಪ್ರಬುದ್ಧ ಕೂಡ ಹಿಂದೂ ಹೆಣ್ಮಗಳು. ಮೀಡಿಯಾ ಹೈಪ್ ಸಿಕ್ಕಿದ್ದು ಕೇವಲ ನೇಹಾ ಕೊಲೆಗೆ ಮಾತ್ರ. ಎಲ್ಲ ಹೆಣ್ಮಕ್ಳು ನಮ್ಮನೆ ಹೆಣ್ಮಕ್ಳೇನೆ, ಎಲ್ಲರ ಆತ್ಮಕ್ಕೆ ಶಾಂತಿ ಕೋರೋಣ, ಎಲ್ರಿಗೂ ನ್ಯಾಯ ಕೇಳೋಣ. ಕೊಲೆ ಮಾಡ್ದೋನ್ ಮುಸಲ್ಮಾನ ಆಗಿದ್ರೆ ಮಾತ್ರ ಹಿಂದೂ ಹೆಣ್ಣು ಮಕ್ಕಳ ಸಾವಿಗೆ ಅಥವಾ ಹಿಂದೂ ಹೆಣ್ಣು ಮಕ್ಕಳ ಜೀವಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ಎಲ್ಲರೂ ಹಿಂದೂ ಹೆಣ್ಮಕ್ಳಲ್ವಾ? ಎಲ್ಲರೂ ನಮ್ಮನೆ ಹೆಣ್ಮಕ್ಳಾಗಲ್ವಾ? ಹುಬ್ಬಳ್ಳಿಯ ನೇಹಾಳ ಕೊಲೆ, ಅದಾದ ನಂತರ ನಡೆದಂಥ ಅಂಜಲಿ ಹಾಗೆ SSLC ಓದ್ತಾ ಇದ್ದಂಥ ಹೆಣ್ಮಗು ಮೀನಾಳ ಕೊಲೆ, ಇದನ್ನ ನೋಡ್ತಾ ಅಲ್ಲೆಲ್ಲೋ ಆಗ್ತಾ ಇದೆ ಅಂತ ಅನ್ಕೊಳ್ತಿರುವಾಗಲೇ ನಮ್ಮ ಮನೆ ಅಂಗಳದ ಕೂಸು, ನಮ್ಮ ಸಹ ಒಡನಾಡಿ, ನಮ್ಮ ಸಹ ಹೋರಾಟಗಾರ್ತಿಯಾಗಿರುವಂತಹ ಸೌಮ್ಯ KR ಅವರ ಮಗಳು ಪ್ರಬುದ್ಧಾಳನ್ನ ಅವರ ಬಚ್ಚಲು ಮನೆಯಲ್ಲಿ ಇರಿದು ಕೊಲೆ ಮಾಡಿದ್ದನ್ನ ನೋಡಿದ ಮೇಲಂತೂ ತೀರಾ ಮನಸ್ಸು ಎಷ್ಟು ಜರ್ಜರಿತ ಆಗಿದೆ ಅಂತ ಅಂದ್ರೆ ಹೊರಗಡೆ ಓಡಾಡೋದಕ್ಕೆ ನಮ್ಮಂಥ ಹೆಣ್ಮಕ್ಳಿಗೆ ಭಯ ಸೃಷ್ಟಿಯಾಗಿರುವಂಥ ವಾತಾವರಣ ಶುರುವಾಗಿದೆ. ಈಗ ಈ ಒಂದು ತಿಂಗಳಲ್ಲೇ 4ರಿಂದ 5 ಸರಣಿ ಕೊಲೆಗಳು, ಅದು ಹೆಣ್ಮಕ್ಳ ಕೊಲೆಗಳಾಗಿರುವಂಥದ್ದನ್ನ ಗಮನಿಸ್ತಾ ಇದ್ರೆ ಇದರ ಹಿನ್ನೆಲೆ ಏನಿರ್ಬೋದು ಅನ್ನೋದನ್ನ ನೋಡಿದಾಗ ಮೋಸ್ಟ್ ಆಫ್ ಆಗಿರುವಂಥ ಕೇಸ್ಗಳು ಏನಿದಾವೆ ಅಂತ ಹೇಳಿದ್ರೆ, ಆಕೆ ನನ್ನ ಪ್ರೀತಿಗೆ ಒಪ್ಪಲಿಲ್ಲ, ಹಾಗಾಗಿ ನಾನು ಇರಿದುಕೊಂಡೆ ಅನ್ನುವಂಥದ್ದು. ಜೊತೆಗೆ ಆಕೆ ನನ್ನನ್ನು ಮದುವೆ ಆಗಲ್ಲ ಅಂತ ಅಂದ್ಲು, ಹಾಗಾಗಿ ನಾನು ಅವಳ ತಲೆಯನ್ನೇ ಕತ್ತರಿಸ್ಕೊಂಡು ಹೋಗ್ಬಿಟ್ಟೆ ಅನ್ನುವಂಥದ್ದು ಪ್ರವೃತ್ತಿಗಳಿದೆಯಲ್ಲ, ಇದು ಯಾಕೆ ಹೆಚ್ಚಾಗ್ತಾ ಇದೆ ಅನ್ನೋದನ್ನ ನೋಡಿದಾಗ ನಾವು ಈ ವಾತಾವರಣವನ್ನ ಅಥವಾ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಏನ್ ಮಾಡ್ತಾ ಇದೀವಿ, ಹೆಣ್ಮಕ್ಳಿಗೆ ಹೇಳ್ತಾ ಇದೀವಿ ತಗ್ಗಿ ಬಗ್ಗಿ ನಡಿ ಅಂತ. ಹೌದು, ಹೆಣ್ಮಕ್ಳು ನೀವು ಹೇಳಿದ್ದನ್ನು ಕೇಳ್ಕೊಂಡು ತಗ್ಗಿ ಬಗ್ಗಿ ನಡ್ಕೊಂಡು ಹೌದಪ್ಪ ನಾನು ನಿನ್ನ ಪ್ರೀತಿಸಕ್ಕಾಗಲ್ಲ, ನನ್ನ ಮನೇಲಿ ಒಪ್ಪಲ್ಲ ಅನ್ನೋ ರೀಸನ್ ಅನ್ನ ಕೊಟ್ಟಾಗ ಗಂಡ್ ಮಕ್ಳು ತಲೆ ಕಡ್ಕೊಂಡು ಹೋಗುವಷ್ಟು ವಿಕೃತರಾಗ್ತಾ ಇದ್ದಾರೆ ಅಂತ ಅಂದ್ರೆ ನಾವು ಮನೆಗಳಲ್ಲಿ ಬರೀ ಹೆಣ್ಣು ಮಕ್ಳಿಗೆ ಪಾಠ ಹೇಳ್ತಾ ಇದೀವಿ, ಗಂಡು ಮಕ್ಳಿಗೆ ಸಭ್ಯತೆ ಅಂದ್ರೆ ಏನು, ಹೆಣ್ಮಕ್ಳ ಜೊತೆಗೆ ಹೇಗೆ ನಡ್ಕೊಳ್ಬೇಕು, ಒಂದು ಪ್ರಾಣದ ಬೆಲೆ ಏನು ಅನ್ನೋದನ್ನ ಪೇರೆಂಟ್ಸ್ಗಳು ಹೇಳ್ಕೊಡ್ತಾ ಇಲ್ಲ. ವಾತಾವರಣ ಕಲುಷಿತಗೊಳ್ತಾ ಇದೆ. ಪ್ಯಾಟ್ರಿಯಾರ್ಕಲ್ ಮೈಂಡ್ಸೆಟ್ ಅಂದ್ರೆ ಪುರುಷ ಪ್ರಧಾನ ಸಮಾಜ, ಏನ್ ಗಂಡ್ಸ್ ಏನ್ ಮಾಡಿದ್ರು ನಡೆಯುತ್ತೆ, ನನಗೆ ಒಪ್ಲಿಲ್ವಾ ನೀನು, ನಿನ್ನ ಕೊಲೆ ಮಾಡೋದಕ್ಕೂ ನಾನು ಸೈ ಅನ್ನುವಂಥ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇರೋದು ಮತ್ತೆ ಸೃಷ್ಟಿ ಆಗ್ತಾ ಇರೋದಕ್ಕೆ ಈ ವ್ಯವಸ್ಥೆಯೇ ಕಾರಣ. ಅದಕ್ಕೆ ನಾವೆಲ್ಲರೂ ಕೂಡ ಹೊಣೆಗಾರರೇನೆ. ಈ ತರಹದ ಒಂದು ಸಿಚುವೇಶನ್ ಸೃಷ್ಟಿ ಆದಾಗ ಕೊಲೆಗಳನ್ನ ಯಾರು ಮಾಡ್ತಾರೆ ಅನ್ನುವಂಥ ಆ ಕೊಲೆಗಡುಕರ ಧರ್ಮದ ಆಧಾರದ ಮೇಲೆ ಇವತ್ತು ಹೋರಾಟಗಳು ನಡೀತಾ ಇದ್ದಾವೆ. ನೇಹಾ ಕೂಡ ಹಿಂದೂ ಹೆಣ್ಮಗಳು, ಅಂಜಲಿ ಕೂಡ ಹಿಂದೂ ಹೆಣ್ಮಗಳು, ಮೀನಾ ಕೂಡ ಹಿಂದೂ ಹೆಣ್ಮಗಳು, ಮೊನ್ನೆ ಮೊನ್ನೆ ಕೊಲೆ ಆಗಿರುವಂಥ ನಮ್ಮ ಮನೆಯ ಕೂಸು ಪ್ರಬುದ್ಧ ಕೂಡ ಹಿಂದೂ ಹೆಣ್ಮಗಳು. ಆದ್ರೆ ಹೋರಾಟಗಳು ನಡೆದಿದ್ದು ಬರೀ ನೇಹಾ ಕೊಲೆಗೆ ಮಾತ್ರ. ಮೀಡಿಯಾ ಹೈಪ್ ಸಿಕ್ಕಿದ್ದು ಕೇವಲ ನೇಹಾ ಕೊಲೆಗೆ ಮಾತ್ರ. ಎಲ್ಲ ಹೆಣ್ಮಕ್ಳು ನಮ್ಮನೆ ಹೆಣ್ಮಕ್ಳೇನೆ, ಎಲ್ಲರ ಆತ್ಮಕ್ಕೆ ಶಾಂತಿ ಕೋರೋಣ, ಎಲ್ರಿಗೂ ನ್ಯಾಯ ಕೇಳೋಣ. ಆದ್ರೆ ಸೆಲೆಕ್ಟೆಡ್ ಔಟ್ರೇಜ್ ಆಗಿಟ್ಕೊಂಡು ಕೊಲೆ ಮಾಡ್ದೋನ್ ಮುಸಲ್ಮಾನ ಆಗಿದ್ರೆ ಮಾತ್ರ ಹಿಂದೂ ಹೆಣ್ಣು ಮಕ್ಕಳ ಸಾವಿಗೆ ಅಥವಾ ಹಿಂದೂ ಹೆಣ್ಣು ಮಕ್ಕಳ ಜೀವಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ನಾವು ಎಷ್ಟು ಕೆಟ್ಟ ಮನಸ್ಥಿತಿಯಲ್ಲಿ, ಎಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಸಮಾಜ ಇದೆ ಅನ್ನುವಂಥದ್ದು ತೀರಾ ಆತಂಕವನ್ನು ಉಂಟು ಮಾಡ್ತಾ ಇರುವಂತಹ ವಿಷಯ. ಎಲ್ಲರೂ ಹಿಂದೂ ಹೆಣ್ಮಕ್ಳಲ್ವಾ? ಎಲ್ಲರೂ ನಮ್ಮನೆ ಹೆಣ್ಮಕ್ಳಾಗಲ್ವಾ? ಆದ್ರೆ ಅವ್ರು ಕೊಲೆ ಮಾಡಿದವನು ಮುಸ್ಲಿಂ ಆಗಿದ್ರೆ ಮಾತ್ರ ನಮ್ಮ ಹೋರಾಟ ಅನ್ನೋದಾದ್ರೆ, ನಾಳೆ ಕೊಲ್ತಾ ಇರೋ ನಾನು ಹಿಂದೂ, ಕೊಲೆ ಆಗ್ತಿರೋಳು ಹಿಂದೂ, ಯಾವ ನನ್ನ ಮಗನೂ ಬಂದು ಹೋರಾಟ ಮಾಡಲ್ಲ, ಯಾರು ಮನೆಗೆ ಬಂದು ನಮಗೆ ಕಣ್ಣೀರು ಹಾಕಲ್ಲ, ಯಾವ ಮೀಡಿಯಾಗಳು ಹೈಪ್ ಕೊಡಲ್ಲ, ಯಾರು ನಮಗೆ ನ್ಯಾಯ ಬೇಕು ಅಂತ ಹೇಳಿ ನಮ್ಮ ವಿರುದ್ಧ ಹೋರಾಟನೂ ಮಾಡಲ್ಲ ಅನ್ನುವಂಥ ಕೆಟ್ಟ ಮನಸ್ಥಿತಿಯನ್ನ ಸಮಾಜದ ಒಳಗಡೆ ತುಂಬುವಂತಹ ಸಾಧ್ಯತೆಗಳು ಈ ಸರಣಿ ಪ್ರಕರಣಗಳಲ್ಲಿ ಕಂಡು ಬರ್ತಾ ಇದೆ. ಈ ಸರಣಿ ಪ್ರಕರಣಗಳಲ್ಲಿ ಸರ್ಕಾರ ತನ್ನ ಹೊಣೆಗಾರಿಕೆಯನ್ನ, ಈ ಪ್ರಕರಣಗಳ ಅಥವಾ ಈ ಕೊಲೆಗಳ ಹೊಣೆಗಾರಿಕೆಯನ್ನ ಸರ್ಕಾರ ಹೊತ್ಕೊಳ್ಬೇಕಾಗತ್ತೆ. ಹೊತ್ಕೊಂಡು ಗೃಹ ಇಲಾಖೆ ಕಾರ್ಯದಕ್ಷತೆಯನ್ನ ತೋರಿಸಿ ಕಾರ್ಯಪ್ರವೃತ್ತರಾಗಿ ಇದನ್ನ ಭೇದಿಸೋದಕ್ಕೆ ಖಡಕ್ ಆಗಿರುವಂತಹ ಕ್ರಮಗಳನ್ನ ತೆಗೆದುಕೊಳ್ಳೇಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ ನನ್ನ ಒತ್ತಾಯ. ಇದರ ಜೊತೆ ಜೊತೆಗೆ ಸಮಾಜವಾಗಿ ಮೊದಲನೇದಾಗಿ ನಮ್ಮ ಜವಾಬ್ದಾರಿ ಏನು ಅಂತ ಅಂದ್ರೆ ಸೆನ್ಸಿಟೈಸೇಷನ್ ಮಾಡುವಂಥದ್ದು. ನಾವು ಜೆಂಡರ್ ಸೆನ್ಸಿಟಿವಿಟಿ ಬಗ್ಗೆ ಶಾಲೆಗಳಲ್ಲಿ ಪಾಠ ಆಗಬೇಕು ಅಂತ ಹೇಳಿದ್ರೆ ಎಲ್ಲರೂ ಬಂದ್ಬಿಡ್ತೀರಾ, ಅಯ್ಯೋ ಜೆಂಡರ್ ಸೆನ್ಸಿಟಿವಿಟಿ ಬಗ್ಗೆನಾ, ಸೆಕ್ಷುವಾಲಿಟಿ ಬಗ್ಗೆ ಮಾತಾಡ್ತೀರಾ, ಅದು ಮಕ್ಕಳನ್ನ ದಾರಿ ತಪ್ಪಿಸುತ್ತೆ ಅನ್ನುವಂಥ ವಿಚಾರಗಳನ್ನ ಇದೇ ಸೋಕಾಲ್ಡ್ ಸಂಸ್ಕೃತಿ ಚಿಂತಕರು ಹೇಳ್ತಾರೆ. ಅಥವಾ ಸಂಸ್ಕೃತಿಯನ್ನ ನಾವೇ ಉಳಿಸ್ತಾ ಇರೋರು ಅಂತ ಹೇಳುವಂಥವ್ರು ಜೆಂಡರ್ ಸೆನ್ಸಿಟಿವಿಟಿ ಬಗ್ಗೆ ಪಾಠ ಮಾಡಕ್ ಬಿಡಲ್ಲ, ಮಕ್ಕಳಿಗೆ ಸೆಕ್ಷುವಲ್ ಹರಾಸ್ಮೆಂಟ್ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಿಡೋದಿಲ್ಲ. ಇವಾಗ ಈ ತರ ಕೇಸ್ಗಳಾದಾಗ ಅವರನ್ನ ಕಾಸ್ಟ್ ಮತ್ತೆ ಅವರ ರಿಲಿಜಿಯನ್ ಬಯಾಸ್ ಆಗಿ ನೋಡೋದಕ್ಕೆ ಶುರು ಮಾಡ್ತೀವಿ. ಎರಡನೇದಾಗಿ ಹುಡುಗರಿಗೆ ನಾವು ಮನೆಗಳಲ್ಲಿ ಪೋಷಕರು ನಡವಳಿಕೆಗಳು ಹೇಗಿರ್ಬೇಕು ಅಥವಾ ಹೆಣ್ಣು ಮಕ್ಕಳನ್ನ ಮಾತಾಡಿಸುವಂಥ ರೀತಿ ಹೇಗಿರ್ಬೇಕು ಇದನ್ನ ಹೇಳ್ಕೊಡ್ಬೇಕು. ಮೂರನೇದಾಗಿ ತುಂಬಾ ಮುಖ್ಯವಾಗಿ ಇವಾಗ ನಮಗ್ ಗೊತ್ತಿದೆ, ವಿಶಾಖ ವರ್ಸಸ್ ರಾಜಸ್ಥಾನ್ ಸ್ಟೇಟ್ ಈ ಕೇಸ್ ಆದ್ಮೇಲೆ 1997ರ ಈ ಕೇಸ್ ಆದ್ಮೇಲೆ ಇದರ ವರ್ಡಿಕ್ಟ್ ಬಂದ ನಂತರ ವರ್ಕಿಂಗ್ ಪ್ಲೇಸ್ಗಳಲ್ಲಿ CWCಗಳು ಅಂದ್ರೆ ಮಹಿಳೆಯರಿಗೆ ರಕ್ಷಣೆಯನ್ನ ಕೊಡೋದಕ್ಕೆ, ಮಹಿಳೆಯರಿಗೆ ಕಂಪ್ಲೇಂಟ್ಗಳನ್ನ ಫೈಲ್ ಮಾಡೋದಕ್ಕೆ ವರ್ಕಿಂಗ್ ಪ್ಲೇಸ್ ಅಲ್ಲಿ ಕಮಿಟಿಗಳು ರಚನೆ ಆಗಿದಾವೆ. ಅದೇ ತರಹದ ಕಮಿಟಿಗಳು ಸ್ಕೂಲ್ಗಳಲ್ಲಿ ಮತ್ತು ಕಾಲೇಜ್ಗಳಲ್ಲೂ ಕೂಡ ಇದಾವೆ. ಆದ್ರೆ ಅವೆಷ್ಟು ಕಾರ್ಯಪ್ರವೃತ್ತರಾಗಿದ್ದಾವೆ ಅಂತ ನೋಡಿದ್ರೆ ಒಂದು ಸರ್ವೆಯ ಪ್ರಕಾರ ಕಾಲೇಜ್ಗಳಲ್ಲಿ ಇರುವಂತಹ ಮಹಿಳಾ ದೂರು ಸಂಸ್ಥೆ ಏನಿದೆ ಅಥವಾ ಮಹಿಳೆಯರು ದೂರನ್ನ ನೀಡೋದಕ್ಕೆ ಏನು ಒಂದು ಘಟಕವನ್ನ ಮಾಡಿದ್ದಾರೆ, ಅದು ಕೆಲಸ ಮಾಡ್ತಾ ಇರೋದು ಕೇವಲ 15ರಿಂದ 20% ಮಾತ್ರ ಅನ್ನುವಂಥ ಆಘಾತಕಾರಿ ಸುದ್ದಿ ಇದೆ. ಸೊ ಈ ಆಘಾತಕಾರಿ ಬೆಳವಣಿಗೆಯನ್ನ ನಿಲ್ಲಿಸಬೇಕು ಅಂತ ಅಂದ್ರೆ ಮಹಿಳೆಯರಿಗೋಸ್ಕರ ರಕ್ಷಣೆಯನ್ನ ಕೊಡುವಂಥ ಅಥವಾ ಗರ್ಲ್ಸ್ ಕಂಪ್ಲೇಂಟ್ ಕಮಿಟಿ ಅಥವಾ ಮಹಿಳೆಯರ ಕಂಪ್ಲೇಂಟ್ ಕಮಿಟಿಗಳನ್ನ ಎಲ್ಲ ಕಾಲೇಜ್ಗಳಲ್ಲೂ ಕೂಡ ಕಾರ್ಯಪ್ರವೃತ್ತವಾಗಿ ಅದನ್ನ ಚಾಲ್ತಿಗೆ ತರಬೇಕಾಗಿರುವಂತಹ ಅವಶ್ಯಕತೆ ಇದೆ. ಅದನ್ನ ಕಂಪ್ಲೇಂಟ್ ಬಾಕ್ಸ್ ಇರೋದಾಗಿರ್ಬೋದು ಅಥವಾ ಒಂದು ಕಮಿಟಿ ಏನ್ ರಚನೆ ಆಗಿರುತ್ತೆ ಆ ಕಮಿಟಿಗೆ ಎಲ್ಲ ಮಕ್ಕಳೊಟ್ಟಿಗೆ ಒಡನಾಟವನ್ನ ಮಾಡೋದಕ್ಕೆ ಮತ್ತೆ ಕೌನ್ಸಿಲಿಂಗ್ ಅನ್ನ ಮಾಡೋದಕ್ಕೆ ಕಾಲೇಜ್ಗಳಲ್ಲಿ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಇದರ ಜೊತೆಗೆ ಮತ್ತೆ ಪೊಲೀಸ್ ಠಾಣೆಗಳಲ್ಲಿ ಏನಾಗುತ್ತೆ, ಈಗ ನಾವು ಹೆಣ್ಮಕ್ಳು ಕಂಪ್ಲೇಂಟ್ ಕೊಡಕ್ ಹೋಗಿರ್ತೀವಿ, ಅಲ್ಲಿ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಮೆನ್ ಇರ್ತಾರೆ, ಅವ್ರ ಜೊತೆ ಮುಕ್ತವಾಗಿ ಮಾತನಾಡೋದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಆಗ್ತಿರಲ್ಲ. ಮತ್ತೆ ಏ ರೇಗಿಸ್ತಿರೋದಲ್ವಾ ಬಿಡಮ್ಮ, ಅವನೇನ್ ಮಾಡ್ಬಿಡ್ತಾನೆ ಅಂತ ಹೇಳುವಂತ ಉಡಾಫೆ ಮನೋಭಾವನೆಗಳು ಕೂಡ ಇವತ್ತು ನಾವು ಇಲಾಖೆ ಒಳಗಡೆ ನೋಡ್ತಾ ಇದ್ದೀವಿ. ಇನ್ನೊಂದಷ್ಟು ಜನ ಇದ್ದಾರೆ ತುಂಬಾ ನೀಟಾಗಿ ಕಾರ್ಯಪ್ರವೃತ್ತರಾಗಿ ಅದನ್ನ ಹಾದಿಗೆ ತರುವಂಥವ್ರು ಮತ್ತೆ ಕಾನೂನು ಕ್ರಮವನ್ನ ಕೈಗೊಳ್ಳುವಂತಹ ಅಧಿಕಾರಿಗಳು ಇದ್ದಾರೆ. ಆದ್ರೆ ಅದರ ನಡುವಲ್ಲಿ ಹೆಣ್ಣುಮಕ್ಳು ಕಂಪ್ಲೇಂಟ್ ಕೊಡಕ್ ಹೋದಾಗ ಇವೆಲ್ಲ ಇದ್ದಿದ್ದೇ ಅಂತ ನೋಡುವಂಥವ್ರ ಜನಸಂಖ್ಯೆಯೇ ಅಂಥ ಮೈಂಡ್ಸೆಟ್ಟೇ ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಮಹಿಳಾ ಅಧಿಕಾರಿಗಳಿಗೆ ಇದರ ಕಂಪ್ಲೀಟ್ ಉಸ್ತುವಾರಿಯನ್ನ ಕೊಟ್ಟು, ಇದರ ಇನ್ಚಾರ್ಜ್ ಅನ್ನ ಕೊಟ್ಟು, ಯಾರು ಹೆಣ್ಮಕ್ಳ ವಿಷಯಗಳು ಬಂದ್ರೆ ಅಂತಂದ್ರೆ ಚುಡಾಯಿಸೋದಾಗಿರ್ಲಿ, ಗುರಾಯಿಸೋದಾಗಿರ್ಲಿ, ಅಥವಾ ಹಿಂದೆ ಓಡಾಡುವಂಥವ್ರಾಗಿರ್ಲಿ, ಅಥವಾ ಥ್ರೆಟನ್ ಮಾಡುವಂಥವ್ರಾಗಿರ್ಲಿ, ಸೊ ಇಂತಹವರ ಒಂದು ಸುಪರ್ದಿಯನ್ನ ನೋಡೋದಕ್ಕೆ ಅಥವಾ ಇಂತಹವರ ಈ ವಿಚಾರಗಳನ್ನ ನೋಡೋದಕ್ಕೆ, ಇಂತಹ ಕಂಪ್ಲೇಂಟ್ಗಳನ್ನ ನೋಡ್ಕೊಳ್ಳೋದಕ್ಕೇನೆ ಒಬ್ಬ ಮಹಿಳಾ ಅಧಿಕಾರಿಯನ್ನ ವಿಶೇಷವಾಗಿ ನೇಮಿಸಿ ಅವರಿಗೆ ಉಸ್ತುವಾರಿಯನ್ನ ನೀಡುವಂಥದ್ದು ಮತ್ತೆ ಆ ಥರದ ಒಂದು ಕೆಲಸವನ್ನ ಗೃಹ ಇಲಾಖೆ ಕೈಗೊಳ್ಳಲೇಬೇಕಾಗಿದೆ. ಮತ್ತು ಪೊಲೀಸ್ ಠಾಣೆಗಳು ಕೂಡ, ನಾನು ಈ ಮೂಲಕ ಹೇಳಕ್ ಇಷ್ಟಪಡೋದು, ಪೊಲೀಸ್ ಠಾಣೆಗಳು ಕೂಡ ಜೆಂಡರ್ ಸೆನ್ಸಿಟಿವ್ ಆಗುವಂತಹ ಅವಶ್ಯಕತೆ ತೀರಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ನಾನು ಒಂದು ಕೇಸನ್ನ ದರ್ಜ್ ಮಾಡೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಹೆಣ್ಮಕ್ಳು ಅಂದ ತಕ್ಷಣ ನೋಡುವಂಥ ರೀತಿ, ಅದು ನಮ್ಮನ್ನು ಸೇರಿಸ್ಕೊಂಡ ಹಾಗೆ ಹೆಣ್ಮಕ್ಳು ಹೋದ ತಕ್ಷಣ ನೋಡುವಂಥ ರೀತಿ ಇದೆಯಲ್ಲ, ಇದು ಬದಲಾಗಬೇಕು. ಪ್ಯಾಟ್ರಿಯಾರ್ಕಲ್ ಮೈಂಡ್ಸೆಟ್ ಅನ್ನುವಂಥದ್ದು ತೀರಾ ಫೀಡ್ ಆಗಿರುವಂತಹ ಈ ಸಂದರ್ಭದಲ್ಲಿ ಒಂದಷ್ಟು ಜೆಂಡರ್ ಸೆನ್ಸಿಟಿವಿಟಿ ನಮ್ಮ ಸ್ಟೇಷನ್ಗಳಲ್ಲೂ, ಪೊಲೀಸ್ ಠಾಣೆಗಳಲ್ಲೂ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರಿಗೂ ಕೂಡ ಜೆಂಡರ್ ಸೆನ್ಸಿಟಿವಿಟಿಯ ಪಾಠವನ್ನ ಗೃಹ ಇಲಾಖೆ ಮಾಡಬೇಕಾಗತ್ತೆ. ಇದರ ಜೊತೆ ಜೊತೆಗೆ ಸಮಾಜ, ನಾನು ಮತ್ತೊಮ್ಮೆ ಹೇಳ್ತೀನಿ, ದಯವಿಟ್ಟು ಕೊಲೆ ಮಾಡ್ದವನು ಮುಸಲ್ಮಾನ ಆಗಿದ್ರೆ ಮಾತ್ರ ಹೆಣ್ಮಗು ನ್ಯಾಯ ಕೇಳ್ತೀವಿ ಅನ್ನೋದನ್ನ ಬಿಟ್ಬಿಡ್ರಪ್ಪ, ಕೈ ಮುಗಿದ್ ಕೇಳ್ಕೊಳ್ತೀನಿ. ಇವತ್ತು ನೋಡ್ತಾ ಇದೀವಿ, BJP RSS ನಾಯಕರುಗಳೆಲ್ಲ ಆತ ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿದ್ರು ಕೂಡ ನೇಹಾ ಅವ್ರ ತಂದೆ ಅವ್ರ ಮನೆಗೆ ದೌಡಾಯಿಸಿದ್ರಿ. ಯಾಕೆ? ಕೊಲೆ ಮಾಡ್ದವನು ಫಯಾಜ್ ಅನ್ನೋ ಕಾರಣಕ್ಕೆ. ಇಲ್ಲಿ ಕೊಲೆ ಮಾಡಿರೋರು ಫಯಾಜ್ ಅಲ್ಲ, ರಹೀಮ್ ಅಲ್ಲ ಅನ್ನೋ ಕಾರಣಕ್ಕೆ ಈ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ಆ ತಾಯಂದಿರ ಶಾಪ ಖಂಡಿತವಾಗ್ಲೂ ನಿಮಗೆ ತಟ್ಟುತ್ತೆ. ನ್ಯಾಯವನ್ನ ಕೇಳಬೇಕಾದ್ರೆ ನಾವು ಹೆಣ್ಮಕ್ಳು ಇವತ್ತೆಲ್ಲ ಜಾತಿ ಧರ್ಮಗಳಾಚೆಗೆ ನಾವು ಹೆಣ್ಣುಮಕ್ಳು ಇವತ್ತು ದ್ವಿತೀಯ ದರ್ಜೆಯ ಪ್ರಜೆಗಳಾಗಿ ಬದುಕ್ತಾ ಇದ್ದೀವಿ. ಅದರಲ್ಲೂ 18, 19, 20, 21 ವಯಸ್ಸಿನ ಈ ಎಳೆ ವಯಸ್ಸಿನ ಕಂದಮ್ಮಗಳ ಮೇಲೆ ಕೊಲೆ ಆಗ್ತಾ ಇರೋದಿದೆಯಲ್ಲ, ಒಂದು ಕೋಳಿ ಕತ್ತು ಕುಯ್ದ ಹಾಗೆ ನಮ್ಮ ಮನೆಯ ಹೆಣ್ಣು ಮಕ್ಳ ಕತ್ತನ್ನ ಕುಯ್ತಾ ಇದ್ರೆ ಇವತ್ತು ನಮ್ಮ ಮನೆಯ ಹೆಣ್ಣು ಮಕ್ಳ ಮೇಲೆ ಆಗ್ತಾ ಇದೆ, ನಾಳೆ ನಿಮ್ಮ ಮನೆಯ ಹೆಣ್ಣು ಮಕ್ಳಿಗೂ ಆ ಪರಿಸ್ಥಿತಿ ಬರುತ್ತೆ. ಮಾರ್ಟಿನ್ ನಿಮೋಲೇರ್ ಹೇಳ್ತಾನಲ್ಲ, ಮೊದಲು ಅವರು ಕಮ್ಯುನಿಸ್ಟರನ್ನ ಗುರಿ ಮಾಡಿದರು, ನಾನು ಧ್ವನಿ ಎತ್ತಲಿಲ್ಲ, ಯಾಕೆಂದರೆ ನಾನು ಕಮ್ಯುನಿಸ್ಟನೇ ಆಗಿರಲಿಲ್ಲ. ನಂತರ ಅವರು ಸಮಾಜವಾದಿಗಳನ್ನ ಗುರಿ ಮಾಡಿದರು, ನಾನು ಧ್ವನಿ ಎತ್ತಲಿಲ್ಲ, ಯಾಕೆಂದರೆ ನಾನು ಸಮಾಜವಾದಿ ಆಗಿರಲಿಲ್ಲ. ನಂತರ ಅವರು ನನ್ನನ್ನೇ ಗುರಿ ಮಾಡಿದರು, ಆದರೆ ನನ್ನ ಪರವಾಗಿ ಧ್ವನಿ ಎತ್ತಲು ಯಾರೂ ಇರಲಿಲ್ಲ ಅಂತ ಮಾರ್ಟಿನ್ ನಿಮೋಲೇರ್ ಏನ್ ಹೇಳಿದ್ದಲ್ಲ, ಅದೇ ತರ ಇವತ್ತು ಅಲ್ಲೆಲ್ಲೋ ಹುಬ್ಬಳ್ಳಿಯ ಹೆಣ್ಣು ಮಗಳಿಗಾದಾಗ ನಾವು ಸೆಲೆಕ್ಟಿವ್ ಆಗಿ ಧ್ವನಿ ಎತ್ತುತ್ತೀವಿ, ಇಲ್ಲೆಲ್ಲೋ ಕೊಡಗಿನಲ್ಲಿ ದಾವಣಗೆರೆಯಲ್ಲಿ ಆದಾಗ ನಾವು ಧ್ವನಿನೇ ಎತ್ತುತ್ತಾ ಇಲ್ಲ, ಇಲ್ಲೆಲ್ಲೋ ಪ್ರಬುದ್ಧ ಕೊಲೆಯಾದಾಗ ನಮಗೆ ಅವಶ್ಯಕತೆನೇ ಇಲ್ಲ ಅನ್ನುವಂಥ ಮನೋಭಾವದಲ್ಲಿ ನಾವಿದ್ದು ಬಿಟ್ರೆ ನಾಳೆ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೂ ಕೂಡ ಇದೇ ಪರಿಸ್ಥಿತಿ ಬರುವಂಥ ಸಾಧ್ಯತೆಗಳಿದೆ. ಇವತ್ತು ಕಾಲೇಜಿಗೆ ಹೋಗೋದಕ್ಕೆ, ಸ್ಕೂಲ್ಗಳಿಗೆ ಹೋಗೋದಕ್ಕೆ, ಕೆಲ್ಸಕ್ಕೆ ಹೋಗೋದಕ್ಕೆ ಹೆಣ್ಮಕ್ಳು ಹೆದರ್ಕೊಳ್ಳುವಂಥ ಪರಿಸ್ಥಿತಿ ಉಂಟಾಗಿದೆ. ಹಾಗಾಗಿ ನಾನು ಸರ್ಕಾರದ ಬಳಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ. ಸ್ಟಾಪ್ ಯಾವಾಗ ಆಗುತ್ತೆ ಅಂತ ಅಂದ್ರೆ, ಈ ಕೊಲೆಗಡಕರಿದಾರಲ್ಲ ಇವರನ್ನ ಹಿಡಿದು ಕಠಿಣ ಶಿಕ್ಷೆಯನ್ನ ಆದಷ್ಟು ಬೇಗ ಕೊಟ್ಟಾಗ ಮತ್ತು ಸರ್ಕಾರ ತನ್ನ ಜವಾಬ್ದಾರಿಗಳನ್ನ, ಗೃಹ ಇಲಾಖೆ ತನ್ನ ಜವಾಬ್ದಾರಿಗಳನ್ನ ಸರಿಯಾಗಿ ನಿಭಾಯಿಸಿದಾಗ. ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನೇಹಾ ಪ್ರಕರಣದಲ್ಲಿ ತೆಗೆದುಕೊಂಡಂತಹ ನಿಲುವಾಗಿರ್ಬೋದು ಅಥವಾ ಕೊಡಗಿನ ಪ್ರಕರಣದಲ್ಲಿ ತೆಗೆದುಕೊಂಡಂತಹ ನಿಲುವಾಗಿರ್ಬೋದು, ಇವನ್ನ ಪ್ರಶಂಸೆ ಮಾಡುತ್ತಲೇ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಾನು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಿದ್ದೇನೆ. ನಮ್ಮ ಜೀವಕ್ಕೂ ಬೆಲೆ ಇದೆ, ನಮ್ಮ ಜೀವಗಳನ್ನ ಉಳಿಸ್ಕೊಳ್ಳಿ. ಇವತ್ತು ಏನ್ ಕೊಲೆ ಆಗಿದ್ದಾರೆ ಈ ಹೆಣ್ಣು ಮಕ್ಕಳು ನಾಳೆ ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಟಿ ಈ ನಾಡನ್ನ ಕಟ್ಟುವಂಥವ್ರಾಗಿದ್ರು. ಅವ್ರನ್ನ ಉಳಿಸ್ಕೊಳ್ಬೇಕಾಗಿದ್ದಿದ್ದು ನಮ್ಮ ಕರ್ತವ್ಯ ಆಗಿತ್ತು. ಆದ್ರೆ ದುರದೃಷ್ಟವಶಾತ್ ಆ ಯಾವ ಹೆಣ್ಮಕ್ಳು ಕೂಡ ನಮ್ಮೊಟ್ಟಿಗಿಲ್ಲ. ದೊಡ್ಡ ದೊಡ್ಡ ಕನಸುಗಳನ್ನ, ಅದರಲ್ಲೂ ಪ್ರಬುದ್ಧ ಒಟ್ಟಿಗೆ ನಾನು ಒಂದು ವರ್ಷದ ಕಾಲ ಜೊತೆಲೇ ಇದ್ದೆ, ಮತ್ತೆ ನಮ್ದು ರೆಗ್ಯುಲರ್ ಒಡನಾಟ ಇತ್ತು. ದೊಡ್ಡ ದೊಡ್ಡ ಕನಸುಗಳನ್ನ ಕಂಡಂಥ ಹೆಣ್ಮಕ್ಳು ಈ ನಾಡಿಗೋಸ್ಕರ ಒಂದು ಎಜುಕೇಶನ್ ಸಿಸ್ಟಮನ್ನೇ ಬದಲಾಯಿಸಬೇಕು ಅನ್ನುವಂಥ ಯೋಚನೆಯನ್ನ ಇಟ್ಕೊಂಡಂಥ ಹೆಣ್ಮಗಳು ನಮ್ಮೆದುರಿಗೆ ಶವವಾಗಿ ಬಿದ್ದಾಗ ಆಗುವಂತಹ ನೋವಿದೆಯಲ್ಲ, ಅದನ್ನ ತಡ್ಕೊಳ್ಳುವಂತಹ ಶಕ್ತಿ ಈಗ ನಮ್ಮ ಕುಟುಂಬ ಅದು ಅಲ್ಲಾಗಿರೋದು ನಮಗ್ ತಡ್ಕೊಳಕ್ಕಾಗ್ತಾ ಇಲ್ಲ. ಸೊ ಇನ್ ಬೇರೆ ಬೇರೆ ಕಡೆ ಆದಾಗ ಆ ಕುಟುಂಬಗಳಿಗಾಗಿರುವಂತಹ ನೋವು ಊಹಿಸ್ಕೊಳ್ಳೋಕ್ಕೂ ಅಸಾಧ್ಯ ಆಗಿರುವಂಥದ್ದು. ನಾನು ಸರ್ಕಾರ ಮತ್ತು ಗೃಹ ಇಲಾಖೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಹೆಣ್ಮಕ್ಳು ನಮಗೂ ಬದುಕೋ ಹಕ್ಕಿದೆ, ನಮಗೂ ಬದುಕೋಕೆ ಅವಕಾಶ ಮಾಡಿಕೊಡಿ, ನಮ್ಮನ್ನ ಈ ನೆಲದ ಕಾನೂನಿನ ಪ್ರಕಾರ ನಮ್ಮನ್ನ ಕಾಪಾಡ್ಕೊಳ್ಳುವಂಥ ಕೆಲಸವನ್ನ ಮಾಡಿ ಅಂತ ಹೇಳ್ತಾ, ಕೊಲೆ ಆಗಿರುವಂಥ ಎಲ್ಲ ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಮತ್ತು ನ್ಯಾಯ ಎರಡನ್ನೂ ಕೋರ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.